ನಮ್ಮ ಜೀವನದ ಅಂತಿಮ ಯಾತ್ರೆ ಅದು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಏರಕ್ಕಾಗಲ್ದು ಹಸ್ನೀರಲ್ಲೇ. ಎಲ್ಲಿ ಬಂದಿನ ಅನ್ನೋದ ಗೊತ್ತಿಲ್ಲ ನಾವು ಗಣ್ಣಗ. ನಮ್ಮ ಹಾಗೆ ಚಲೋ.
ಹಾಗೆ ಬಿಡ, ಹಾಗೆ ಬಿಡ, ಬಿಡ, ಹಾಗೆ ಬಿಡ.
ಆಯ್ ವಾವ್, ಉಡಲ್ ಕುಣಿಗಲ್ ಕೆರೆ.
ನೋಡೋದೊಂದೈ ಭೋಗ.
ಕುನ್ಪರ್ಷ.
Harihar fort ಇಲ್ಲಿಂದ ಇನ್ನೂ ಒಂದು ಹದಿಮೂರು ಕಿಲೋಮೀಟ್ರ್ ಅದ. ಅಲ್ಲಿ ನೋಡೋಣ ಮಳೆ ಬರುತ್ತೋ ಏನೋ ಅಂತ. ಮಳೆ ಬಂದರೆ ಏರೋಕ್ಕಾಗಲ್ಲ ಫೋರ್ಟು, ಪೂರ್ತಿ ಕಾಲು ಜಾರ್ತವೆಲ್ಲ ಅಲ್ಲಿ. ಮಳೆ ಏನು ಬರಲಿಲ್ಲ, ಇದೇನು ಸೇಮ್ ವಾತಾವರಣ ಏನು ಇದ್ದರೆ ಏರ್ಬಿಟ್ಟು ಮೇಲೆ ವ್ಯೂ ತೋರಿಸ್ತೀನಿ. ಇಲ್ಲಪ್ಪ ಅಂತಂದರೆ ಕೆಳಗಡೆ ಒಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿಗೆ ಹೋಗಿ ಅಲ್ಲಿಂದ ಆದರೂ ಡ್ರೋನ್ ವ್ಯೂ ಅಲ್ಲಿ ತೋರ್ಸೋಕೆ ಟ್ರೈ ಮಾಡ್ತೀನಿ. ನಾಷ್ಟ ಎಲ್ಲ ಮಾಡ್ಕೊಂಡಿವಿ. ಅಲ್ಲಿ ಒಂದು ನೀರಿನ ಬಾಟ್ಲಿ ಗೀರಿನ ಬಾಟ್ಲಿ ತೊಗೊಂಡು ಹೋಗ್ಬಿಟ್ರೆ ಮುಗೀತು, ಆರಾಮಾಗಿ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರ್ಬೋದು. ಒಂದು ಐದು ಕಿಲೋಮೀಟ್ರ್ ಅಷ್ಟೇ ಸಿಟಿಯಾಗ ಬಂದು ಮತ್ತು ಹಳ್ಳಿ ಒಳಗೆ ಬರ್ತೀವಿ. ಉಳಿದು ಒಂದು ಏಳು ಕಿಲೋಮೀಟ್ರ್ ಏನದ ಕಾಡೊಳಗೆ ಹೋಗ್ಬೇಕು. ಕಡೆಗೆ ಬಂದ್ವಿ, ಘಾಟೆಲ್ಲ ದಾಟಿ ಇದೇ ಎಂಟ್ರೆನ್ಸ್ ಪಾಯಿಂಟು. ಆ ತುದಿಗೆ ಹೋಗ್ಬೇಕು ಅಲ್ಲಿಗ. ಯಾಕ ಎಷ್ಟು ಕಿತ್ನಾ ಮೆಂಬರ್ ಮೇನ ಗಾಡಿ ನಯ್ಯ ಪಾಂಚ್ ಮೆಂಬರ್ ಹಾಂ ತೀನ್ ಗಾಡಿ. ಟಿಕೆಟ್ ಒಬ್ಬರಿಗೆ ಮೂವತ್ತು ರೂಪಾಯಿ, ಐದು ಮಂದಿಗೆ ನೂರೈವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡು ಒಳಗೆ ಹೊಂಟಿವಿ. ಇವಾಗ ಎಂಟ್ರೆನ್ಸ್ ದಾಟಿ ಮೋಸ್ಟ್ಲಿ ಇದೇ ಪಾರ್ಕಿಂಗ್ ಅನ್ಸುತ್ತೆ. ನೋಡಮ್ಮ ಮುಂದೆ ಎಲ್ಲಿ ತನಕ ಹೋಗ್ತಾ.
ಬೈಕಲ್ಲಿ ಪಾರ್ಕಿಂಗ್ ಮಾಡೀವಿ. ಇಲ್ಲೊಂದು ಬ್ರಿಡ್ಜ್ ಬರುತ್ತೆ ಇಲ್ಲಿ ಸಣ್ಣದು. ಇದೇ ಲಾಸ್ಟ್ ಪಾಯಿಂಟು ಪಾರ್ಕಿಂಗ್ ಮಾಡೋದು. ಅಲ್ಲಿ ಏನು ಮೇಲ್ಗಡೆ ಇದೆಯಲ್ಲ ಅದೇ Harihar fort.
ಇಲ್ಲಿಂದ ಟ್ರಕ್ಟು ಸ್ಟಾರ್ಟು. ಇದೇ ಎಂಟ್ರೆನ್ಸ್ ಪಾಯಿಂಟು. ಬನ್ನಿ, ಪೂರ್ತಿ ಕಠಿಣವಾದ ಟ್ರಕ್ ಇದು ನಮಗೆ.
ಏರಕ್ಕಾಗಲ್ದು ಹಸ್ನೀರಲ್ಲೇ. ಯಪ್ಪ ಮಳೆ ಈಗ ಒಂದು ಎರಡು ಪರ್ಸೆಂಟೇಜ್ ಏರಿಲ್ಲ.
ಆಲ್ಮೋಸ್ಟ್ ಅಲ್ಲಿ ಒಂದು ಒಂದು ಹಂಡ್ರೆಡ್ ಮೀಟರ್ಸ್ ಬಂದಿದ್ದೀವಿ ಅನ್ಸುತ್ತೆ.
ಆಗುತ್ತಾ ಮಳೆ? ಆಗಲ್ಲ ಬೋ, ಆಗಲ್ಲ.
ಸುಸ್ತಾಗ್ತಿದೆ ಗುರು, ಭಯಂಕರ.
ಇಲ್ಲ ನೋಡ್ರಿ ಹೆಂಗದ ಪೂರ್ತಿ ಹಪ್ಪು ಏರಕ್ಕಾಗ್ತಿಲ್ಲ ಇದು ಪೂರ್ತಿ. ಅಯ್ಯೋ ಶಿವನೇ,
ಒಂದು ಐದು ಪರ್ಸೆಂಟೇಜ್ ಏರಿಲ್ಲ ಇನ್ನು, ಪೂರ್ತಿ ಏರೋಕ್ಕಾಗ್ತಿಲ್ಲ. ಯಪ್ಪ,
ತಂಗ ಎನರ್ಜಿ ಬರ್ತದಿಲ್ಲ ಅಂದ್ರೆ.
ಹಾಕ್ಲ ದಾರಿನಿಲ್ಲ ಕರೆಕ್ಟಾಗಿ. ಇಲ್ಲೆಲ್ಲ ಮಳೆ ಬಂದರೆ ನೀರು ಹೋಗೋ ಜಾಗ ಇದು. ಅಲ್ಲಿ ಮ್ಯಾಗ ಏರ್ದಾಗ ಏನಾದ್ರು ಮಳೆ ಬಂದರೆ ನೀರು ಹೋಗ್ಬಿಟ್ರೆ ಈ ಜಾಗದಾಗ ಮುಗಿದೋಯ್ತು, ಬರೋಕ್ಕೂ ಆಗಲ್ಲ ವಾಪಸ್.
ವಾ, ಏನು ಇದು?
ಏನೋ ಇದು ಅಂತ ನೋಡ್ರಿ. ಅವಾಗ ಅವಾಗ ಎಲ್ಲಿ ಎಲ್ಲಿ ಬಂದಿನ ಅನ್ನೋದ ಗೊತ್ತಿಲ್ಲ ನಾವು ಅಣ್ಣಗ. ಇವಾಗ ಒಂದು ಹದಿನೈದು ಪರ್ಸೆಂಟೇಜ್ ಏರಿವಿ, ಪೂರ್ತಿ ಆಗವಲ್ದು ಏರಕ್ಕೆ. ಮತ್ತೆ ಈ ಕಡೆ ಹೋಗಿ ಆ ಕಡೆಯಿಂದ ಮ್ಯಾಗ ಬರ್ಬೇಕು. ಮನುಷ್ಯನ ಜೀವನದ ಎರಡು ದಾರಿ ಅಂತ ಇರ್ತಾವ. ಈಗ ಅಲ್ಲಿ ಹೋಗ್ತಾ ಇದಾರೆ, ಅದು ಕೆಟ್ಟ ದಾರಿ, ಇದು ಒಳ್ಳೆ ದಾರಿ. ನೀವು ಯಾವ್ದು ಚಾಯ್ಸ್ ಮಾಡ್ತೀರ ಅನ್ನೋದ್ರ ಮ್ಯಾಗ ಇದಾಗ್ತದ. ಒಮ್ಮೊಮ್ಮೆ ಏನಾಗ್ತದ, ಅವ್ರು ಒಳ್ಳೆ ಕೆಲಸ ಅವ್ರು ಏನು ಒಮ್ಮೊಮ್ಮೆ ಒಳ್ಳೆ ಕೆಲಸ ಮಾಡಿದ್ರಂದ್ರೆ ಮತ್ತೆ ಬಂದು ಅದು ಒಳ್ಳೆ ದಾರಿಗೆ ಜಾಯ್ನ್ ಆಗ್ತಾರ.
You very chalak bro.
ಚಲೋ ಹಾಗೆ ಚಲೋ
ಹಾಗೆ ಬಿಡ, ಹಾಗೆ ಬಿಡ, ಬಿಡ, ಹಾಗೆ ಬಿಡ.
ಆಯ್ ವಾವ್, ಅದೇನೋ ಮಾರಕತ್ತಾರ ಅದು
ಲಾಲ್ ಬಾಲ್, ಲಾಲ್ ಬಾಲ್ ಮೋಸಂಬಿ.
ಮೋಸಂಬಿ ಕುಣಿಗಲ್ ಅಂತಲೇ, ಮೂಡಲ್ ಕುಣಿಗಲ್ ಕೆರೆ.
ಕುಣಿಗಲ್ವಾ?
ನೋಡೋದೊಂದೈ ಭೋಗ ಮೂಡ.
ಸಾಲ್ಟ್ ಏನ ಭಯ?
ಚಾ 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 ಚಾಲೆ.
आ नम नमक डाल दो थोड़ा। चाय।
ಎನರ್ಜಿ ಬೇಕಂದ್ರೆ ತೊಗೊಳ್ಬೇಕಲ್ಲ, ನಡೆಯಲಿಲ್ಲ ಅಂದ್ರೆ.
ನಿಂಬು ಪಾನಿ ದೇವ ದಾದಾ.
नहीं नहीं नहीं, ओनली चार चाय चाय दे दो.
ಯಪ್ಪೋ ಗೊತ್ತಿಲ್ಲ ತಿನ್ನೋದ.
ಟಿ ಸಿ ಎಷ್ಟು ಮಾಡಿ ಕೊಡ್ತಾನಂತಲೇ
ಟಿ ಸಿ ಎಷ್ಟು? ನೂರ ಹತ್ತರದ
ಇರ್ಲಾರ್ದು ಹೊಸದ
ಇರಲ್ಲ, ಅರವತ್ಮೂರೇ ಹೊಜ್ಜು ಹೊಂಟದ ನಮ್ಮ ಇದ್ರಾಗ. ನೂರ ಹತ್ತು ಮಾಡ್ತಂದ್ರೆ
ಲೇ ಇಲ್ಲ, ಹನ್ನೊಂದು ಹದಿಮೂರು ಅರವತ್ತು.
ಹನ್ನೊಂದು ಐದು ಮೂರು ಎಲ್ಲಿ ಹಾಕ್ತಿ? ಮನ್ಯಾಗ ಹಾಕ್ತೆ.
ಪೂರ್ತಿ ಪಾಗು ರೂಟು. ಆ ಕಡೆ ಆ ಕಡೆ ತೆಗ್ಗು, ಈ ಕಡೆ ತೆಗ್ಗು, ಮೇಲ್ಗಡೆ ಒಂದೇ ಇರೋದು. ಇಷ್ಟು ರೂಟ್ ಹಾಕ್ಯಾರ. ಮಳಪ್ಪ, ಏ ಮಳಪ್ಪ, ಇದು ರೂಟ್ ನಿನ್ನೆಲ್ಲೇ ಕಂಡಿಡಕ್ಕಾಗ ನಮ್ಗೆ ಆಗಲ್ಲ.
ಇವಾಗ ಏನು ಇಲ್ಲಿ ಏರ್ಲಾಕತ್ತೀವಲ್ಲ, ಇಲ್ಲಿಂದ ಸ್ಟಾರ್ಟು. ಅವಾಗ ಏರಿರೋದೆಲ್ಲ ನೀರು ದಾರಿ, ಕಾಲು ದಾರಿ ಎಲ್ಲ ಮಿಕ್ಸ್ ಆಗಿ ಬಂದ್ವಿ. ಇದೇನು ಕಾಣತ್ತಲ್ಲ ಈ ವ್ಯೂ, ಪೂರ್ತಿ ಮಣ್ಣಿನ ದಾರಿಯಾಗ ನಡಿಬೇಕು ಈಗ. ಆ ಪೂರ್ತಿ ಪೋರ್ಟ್ ಬರುತ್ತಲ್ಲ, ಅದೊಂದೇ ಕಲ್ಲಿಂದು, ಅಲ್ಲಿ ತನಕ ಪೂರ್ತಿ ಮಣ್ಣಿಂದ ಏರ್ಬೇಕು. ಏರುವ ಭಾಳ ಹುಷಾರಾಗಿ ಇರ್ಬೇಕು, ಯಾಕಂದ್ರೆ ನೀರೆಲ್ಲ ಜರಿದು ಪೂರ್ತಿ ಇದು ರಾಡಿ ಆಗಿರ್ತದೆ. ಏರಕ್ಕೆ ಹೋಗಿ ಸ್ವಲ್ಪ ಏನೋ ಸ್ಲಿಪ್ ಆಗಿಬಿಟ್ರೆ ಕೆಳಗಡೆನೆ. ಹುಷಾರಾಗಿ ಏರ್ಬೇಕು. ವ್ಯೂ ಮಾತ್ರ ಮಾತಾಡಂಗಿಲ್ಲ. ಸುತ್ತ ಪೂರ್ತಿ ಎಲ್ಲ ಪಾಕ್ ತುಂಬಿಟ್ಟದ, ಸರಿಯಾಗಿ ಏನು ಕಾಣ್ತಿಲ್ಲ. ಹೋಗ್ತಿರೋ ದಾರಿ ಮಾತ್ರ ಕಾಣಕತ್ತದ. ಬನ್ರಿ ಹಂಗೆ ನೋಡ್ಕೋತ ಸಾವಕಾಶ ಏರಿರುತ್ತೆ. ಆ ಕಡೆ ಏನು ಸಪೋರ್ಟಿಗೆ ಇರಲಿಲ್ಲ, ಇವಾಗ ಸ್ವಲ್ಪ ಇಲ್ಲೆಲ್ಲ ಕೆಬ್ಬಣದ್ದು ಇದು ಮಾಡ್ಯಾರ, ಡ್ರಿಲ್ ಥರ ಹಾಕ್ಯಾರ, ಹಿಡ್ಕೊಂಡು ಏರ್ಬೋದು ಆರಾಮಾಗಿ. ಅವಾಗ ಎಡಗಡೆಯಿಂದ ಬಲಗಡೆಗೆ ಶಿಫ್ಟ್ ಮಾಡ್ಯಾರ.
ಹರಿಹರ್ಗಡ್ಕ ರೂಟ್.
ಓ ಇವಾಗ ಒಂದೇ ಹಿಂಗೆ ಸ್ಟೇಟ್ ಏರಿ ಏನು ಅನ್ಸಲ್ಲ ಅటు.
ಹ್ಞೂ ಮತ್ತೆ
ಒಮ್ಮೆಲೆ ಕಂಟಿನ್ಯೂ ಏರಿದ್ವಪ್ಪ ಅಂದ್ರೆ ತ್ರಾಸಾಗುತ್ತೆ.
ನನ್ನ ಮನೆ
ಇಷ್ಟು ದಿನ ಮಣ್ಣಲ್ಲಿ ಇರ್ತೀವಿ. ಇದೇನು ಬರ್ತಲ್ಲ ಇಲ್ಲಿಂದ ಕಲ್ಲು ಸ್ಟಾರ್ಟು. ಕಲ್ಲು ಮಣ್ಣು ಎರಡು ಥರ ಮಿಕ್ಸ್ ಆಗಿ ಪೂರ್ತಿ ಇದಾದ. ಇವಾಗ ಇಲ್ಲಿಂದ ಏರೋದು ಮತ್ತೆ. ನಿಮಗೆ ನೋಡಿದ್ರೆ ಗೊತ್ತಾಗ್ತಿರ್ಬೇಕು ಯಾವ ಥರ ಅದು ಇಲ್ಲಿ ಏರೋ ಜಾಗ ಅಂತ ಹೇಳ್ಬಿಟ್ಟು. ಅದ್ರ ಮೇಲೆ ಜಾಸ್ತಿ ಭಾರ ಕೊಡಬಾರ್ದು. ಭಾರ ಕೊಟ್ಟು ಏನಾದರೂ ಆ ಕಡೆ ಹೋಗ್ಬಿಟ್ರೆ ಮತ್ತೊಂಥರ ಅವಘಡ ಮಾಡ್ಕೊಂಡು ಕುಂತಂಗೆ ಆಗತ್ತೆ. ನಾವು ಬಂದು ಸಾವಕಾಸಾಗಿ ಏರಿ ಸಾವಕಾಸಾಗಿ ಹೋಗ್ಬೇಕು. ಆದರೂ ಸಪೋರ್ಟ್ ಇರ್ಲಿಕ್ಕಂದ್ರೆ ಏರೋಕ್ಕಾಗಲ್ಲ, ಪೂರ್ತಿ ತ್ರಾಸಾಗುತ್ತೆಲ್ಲ ಇಲ್ಲಿ. ನೋಡ್ರಿ ಹೆಂಗದ ಕಲ್ಲು ನೋಡ್ರಿ, ಪೂರ್ತಿ ಇದ್ರೊಳಗೆಲ್ಲ ಹಾಕ್ಕೊಂಡು ಹೋಗ್ಬೇಕು ಮತ್ತೆ. ಬನ್ನಿರಿ ಮತ್ತೆ ಏರೋಣ ಇವಾಗ. ಈ ಕಲ್ಲೊಂದು ಏರ್ಬಿಟ್ರೆ ಮುಂದೆ ನೋಡಂಬ್ರಿ ಹೆಂಗ ದಾರಿ ಗೊತ್ತಾಗವಲ್ದದು. ಏರ್ಬಿಟ್ರೆ ಗೊತ್ತಾಗುತ್ತೆ ಅಲ್ಲಿ ಮುಂದ್ಗಡೆ ಹೆಂಗದ ಅಂತ ಹೇಳ್ಬಿಟ್ಟು. ಏರುವಾಗ ಹುಷಾರಾಗಿ ಏರ್ಬೇಕು. ಪೂರ್ತಿ ಕಲ್ಲೆಲ್ಲ ನೀರು ಇದಾಗಿ ಪಿಸ ಹೆಂಗಾಗ್ಬಿಟ್ಟ ನೋಡ್ರಿ ಎಲ್ಲ. ಹುಷಾರಾಗಿ ನೋಡ್ರಿ, ಕಲ್ಲೆಲ್ಲ ಸ್ಲಿಪ್ ಆಗುತ್ತಾ, ಹುಷಾರಾಗಿ ಇದು ಮಾಡ್ಕೋಬೇಕು. ಸಪೋರ್ಟಿಗೆಲ್ಲ ಕೊಟ್ಟಾರ, ಸಪೋರ್ಟಿಗೆ ಹಿಡ್ಕೊಂಡು ಇಲ್ಲೊಂಥರ ದೊಡ್ಡ ದೊಡ್ಡ ಕಲ್ಲಿನ ಎರಡು ಮೆಟ್ಲು ಮಾಡ್ಯಾರ. ಮೋಸ್ಟ್ಲಿ ಮುಂದೆ ಕಾಣೋದೇ Harihar fort. ಇವೆರಡು ಕಲ್ಲು ಸ್ಟೆಪ್ ಥರ ಮಾಡ್ಯಾರ. ಇದೊಂದು ಏರ್ಬಿಟ್ರೆ ಸಾಕು. ಬನ್ನಿರಿ ಏರಮ್. ಸೊ ಏರ್ಬೇಕು ಮತ್ತೆ. ಹಾಂ, ಇವಾಗ ಏನಿಲ್ಲ ಅಣ್ಣ ಕಾಣತ್ತಲ್ಲ, ಅಲ್ಲಿ ಮುಂದ್ಗಡೆ ಹೋಗ್ಬಿಟ್ರೆ ಒಂದು ಹೋಟೆಲ್ ಅದ. ಹಾಂ, ಅಲ್ಲಿಂದನೇ ಮೇನು Harihar fort ಕಾಣೋದು. ನೋಡ್ರಿ ವ್ಯೂ ಹೆಂಗದ ಇಲ್ಲಿಂದ. ಇವಾಗ ಏನದಲ್ಲ ನೋಡ್ರಿ, ಫೈನಲ್ ಗುಡ್ಡ ಏರೋದು ಮುಗೀತು. ಇವಾಗ ಕೋಟೆ ಮುಂದೆ ಹೋಗಿ ನಿಂತ್ಕೊಂಡ್ಬಿಟ್ರೆ ವ್ಯೂ ಕಾಣುತ್ತಾ. ಬನ್ನಿರಿ ನೋಡೋಣ.
ನಮ್ಮ ಜೀವನದ ಅಂತಿಮ ಯಾತ್ರೆ ಅದು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಬಿಜಾಪುರ್.
ಯಾವ್ರಣ್ಣ ನಿಮ್ಮದು? ಬೆಂಗಳೂರಾ?
ಇವರು ಬೆಂಗಳೂರವ್ರು ಎಲ್ಲರೂ.
ಅವ್ರು ಮಾತಾಡಕ್ ಬರಲ್ರಿ ಅವ್ರಿಗೆ, ಮೂಕರು. ಮೂಕ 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 ಮೂಕ.
ಡ್ರೋನ್ ಇವೆಲ್ಲ ನೋಡಿದ್ರಲ್ಲ, ಇವಾಗ ಬನ್ನಿ ಮೇಲೆ ಏರೋಣ.
ಇವಾಗ ಏನು ಅಲ್ಲಿ ಕಾಣುತ್ತಲ್ಲ, ಅಲ್ಲಿ ಏರೋದು ಬೇಡ ನಾವು, ಯಾಕಂದರೆ ಜಾಸ್ತಿ ಜನ ಏರ್ಲಕತ್ತಾರಲ್ಲಿ. ಸುಮ್ಮನೆ ಯಾರ್ದಾದ್ರೂ ಕಾಲು ಸ್ಲಿಪ್ಪಾಗಿ ಮೈ ಮ್ಯಾಗ ಬಿದ್ದರೆ ಸುಮ್ಮನೆ ರಿಸ್ಕ್ ಯಾಕಂತೇಳಿ ಇಲ್ಲೇ ಮುಂದ್ಗಡೆನೆ ಫೋಟೋ ತಕ್ಕೋತಾರೆ. ಮೇನ್ ತಕ್ಕೊ ಫೋಟೋ ಶೂ ಫೋಟೋ ಶೂಟ್ದು ಇದೇ ಜಾಗ. ಇಲ್ಲೇ ಫೋಟೋ ಗಿಡೋ ತಕ್ಕೊಂಡು ಕೆಳಗಡೆ ಹೋದ್ರಾಯ್ತು.
ಚಾವಡಿ ಗರಿ
ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಡಿವಿ ಇಲ್ಲಿ. ಇವಾಗ ಏನದ ಲಾಸ್ಟ್ ಸ್ಟೆಪ್ಪು, ಮುಂದ್ಗಡೆ ಒಂದು ಸ್ವಲ್ಪ ನಿಂತ್ಬಿಟ್ಟು ಆ ಕಡೆ ವ್ಯೂ ಈ ಕಡೆ ವ್ಯೂ ಕೋಟೆ ಒಂದು ಸ್ವಲ್ಪ ನೋಡ್ಕೊಂಬಿಟ್ಟು ಇಲ್ಲಿಂದ ಕೆಳಗಡೆ ಇಳಿದ್ರಾಯ್ತು.
ನಮ್ಮ.
ಹೆಣ್ಣಾಕಿ.
ಇವಾಗ Harihar fort ನೋಡ್ಕೊಂಡು ಇವಾಗ ಕೆಳಗಡೆ ಇಳ್ತಾ ಇದ್ವಿ. ಕೆಳಗಡೆ ಹೋದ್ಮ್ಯಾಗ ಎಲ್ಲ ಇಳಿಯಕ್ ಆಗ್ತಿಲ್ಲ. ಇವಾಗ ಕೆಳಗಡೆ ಹೋದ್ಮ್ಯಾಗ ಮೋಟೋ ಲಾಗಲ್ಲಿ ಸಿಗ್ತೀನಿ. ಕುನ್ಪರ್ಷ ಜೋಪಾನ ಜೇನಿನ ಒಳೆಯೋ ಅಡ್ಕಮ್ಮ. ಫೈನಲಿ Harihar fort ನೋಡಿ ಕೆಳಗೆ ಬಂದಿವಿ. ಏ ಪರ್ಷ, ಏ ಯಾರು ಜ್ವಾರಿಯ. ಇವಾಗ ಕೆಳಗಡೆ ಬಂದ್ವಿ. ಇವಾಗ ಅದೇ ನಾವು ಏರಿಯೋದು Harihar fort, ಅಲ್ಲಿ ತಾನೇ ಏರಿದ್ವಿ. ಇಲ್ಲಿ ಕಾಣುತ್ತಲ್ಲ, ನಾವು ಗಾಡಿ ಹತ್ರ ಹೋಗಿದ್ವಿಲ್ಲ ಇಲ್ಲಿ. ಆ ಅಣ್ಣ ನೋಡ್ರಿ ಮಳಿ ಬರಕತ್ತ ಅಂತೇಳಿ ಅಣ್ಣನೇ ಕವರ್ ಹೊಚ್ಬಿಟ್ಟಾನ ಇಲ್ಲಿ. ನೋಡ್ರಿ ಒಳ್ಳೆ ಜನ ಇರ್ತಾರ.
ಹಣ್ಣಿಲ್ಲ ಇವಾಗ.
ಏ ಇಲ್ಲ, ಅಯ್ಯೋ ಅಣ್ಣ ಇಲ್ಲ ಇದ್ರೆ ಒಂದು thanks ಹೇಳಿ ಹೋಗ್ತಿದ್ವಿ.
ಇದೇ ಲಾಸ್ಟ್ Harihar fort ವ್ಯೂ ನೋಡ್ಕೊಂಬಿಟ್ರಿ.
ನಾವು ಅಲ್ಲಿದ್ವಿ
ಅಟ್ಲೀಸ್ಟ್ ತೆಗೀರಿ ಒಂದು ಫೋಟೋ ತಗೋಣ.
ಅಲ್ಲಿ.
ಅಟ್ಲೀಸ್ಟ್ ತೆಗೀರಿ ಒಂದು ಫೋಟೋ ತಗೋಣ.